ಎಲ್ಲಾ ಸೆಲೆಕ್ಟರ್ ಎಲ್ಲರಿಗೂ ಚೆನ್ನಾಗಿ ಖುಷಿ ಆದರೆ ಶಶಾస్త్రಗಳು ಏನಾದವು ಅನ್ನೋ ಒಂದು ಪ್ರಶ್ನೆ ಶುರುವಾಗಿದೆ ಶಶಾಸ್ತ್ರಗಳು ಇದಾವೆ ಅವನು ಕೂಡ ಮ್ಯಾಜರ್ ಮಾಡಿ ತಕ ಗೊತ್ತಿದೆ ಎಲ್ಲಿದಾವೆ ಅಂತ ಮ್ಯಾಜರ್ ಮಾಡಿ ಅದನ್ನ ಆ ಶನ್ನಾಗತಿ ವಿಚಾರ ಸಾಕಷ್ಟು ಪರವಿರೋಧ ಚರ್ಚೆಗಳಾಗ್ತಿದೆ ಸರ್ ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಚೆನ್ನಾಗಿ ಆಗಿತ್ತು ಸರಿಯಲ್ಲ ಅಂತ ಹೇಳಿವಲ್ಲ ಒಂದೇ ಒಂದು ಬಿಜೆಪಿ ಅವರು ಯಾವತ್ತೂ ಕೂಡ ಅವರು ನಕ್ಷ್ಲೇಟ್ಸ್ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಕ್ಸಲಿಸಮ್ ಇರಬಾರ್ದು ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು ಹಿಂಸೆಗಳ ಮೂಲಕ ಹೋರಾಟ ಹಿಂಸೆಗಳ ಮುಖಾಂತರ ಇರಬಾರ್ದು ಶಾಂತಿಯುತವಾಗಿ ಹೋರಾಟ ನಡೀಬಾರ್ದು ದಟ್ ಇಸ್ ವಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕಾನ್ಸ್ಟಿಟ್ಯೂಷನ್ ಮೆಥಡ್ಸನ್ನು ಉಪಯೋಗಿಸಿ ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ ಉಪಯೋಗಿಸಬಾರ್ದು ಸಿ ಅನ್ಯಾಯಗಳನ್ನ ಶೋಷಣೆಗಳನ್ನ ದೌರ್ಜನ್ಯಗಳನ್ನ ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ ಆದರೆ ಕಾನೂನನ್ನು ಕೈಗೆ ತಕೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ ಶಸ್ತ್ರಾಸ್ತ್ರಗಳು ಇದ್ದಾವೆ ಅವನು ಕೂಡ ಮಾಜರ್ ಮಾಡಿ ತಕ ಗೊತ್ತಿದೆ ಎಲ್ಲಿದ್ದಾವೆ ಅಂತ ಮಾಜರ್ ಮಾಡಿ ಅದನ್ನ ಶರಣಾಗತಿ ವಿಚಾರ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಿದೆ ಸರ್ ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶರಣಾಗತಿ ಸರಿ ಇಲ್ಲ ಕೇವಲ ಒಂದೇ ಬಿಜೆಪಿ ಅವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಕ್ಸಲಿಸಮ್ ಇರಬಾರ್ದು ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು ಹಿಂಸೆಗಳ ಮೂಲಕ ಹೋರಾಟ ಹಿಂಸೆಗಳ ಮುಖಾಂತರ ಹೋರಾಟಗಳಿರಬಾರ್ದು ಶಾಂತಿಯುತವಾಗಿ ಹೋರಾಟ ನಡೀಬಾರ್ದು ದಟ್ ಇಸ್ ವಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕಾನ್ಸ್ಟಿಟ್ಯೂಷನ್ ಮೆಥೆಡ್ಸ್ನ ಉಪಯೋಗಿಸಿ ಅನ್ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಬಾರ್ದು ಅಂತ ಹೇಳಿ ಸಿ ಅನ್ಯಾಯಗಳನ್ನು ಶೋಷಣೆಗಳನ್ನು ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಂಡಿದೆ ಆದರೆ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ